ರಾಕ್ಷಸರು, ಬ್ಯಾಟಿಂಗ್ ರಾಕ್ಷಸರು back, monsters are back, SRH batting lineup are back ಅಂತಾನೆ ಹೇಳ್ಬೇಕು. ಹಾಯ್, ಹಲೋ, ನಮಸ್ಕಾರ, welcome back to my new video. Video like ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಎಂಥ ಮ್ಯಾಚ್ ಇವತ್ತು! ಓನ್ಲಿ ಬೌಂಡ್ರೀಸ್, ಬೌಂಡ್ರೀಸ್ ಎಲ್ಲ ಡೀಲ್ ಮಾಡಿರೋ ಮ್ಯಾಚು. ಪಂಜಾಬ್ ಮತ್ತು SRH ಇಬ್ರು ಇಬ್ರು ಎರಡು ಕಡೆನೂ ಸೇರಿ ಸಿಂಗಲ್ಸು ಡಬಲ್ಸ್ ಏನಿಲ್ಲ, ಬೌಂಡ್ರೀಸು ಸಿಕ್ಸರ್ಗಳೇ ಎಲ್ಲಾನು. ಎಲ್ಲ ಬಾಲು ಬೌಂಡ್ರಿ ಹೊಡೆಯೋದು, ಸಿಕ್ಸ್ ಹೊಡೆಯೋದು, ಬೌಂಡ್ರಿ ಹೊಡೆಯೋದು, ಸಿಕ್ಸ್ ಹೊಡೆಯೋದು. ಶ್ರೀಹರಿಕೋಟೆಯಿಂದ ಹೆಂಗ್ ರಾಕೆಟ್ಗಳು ಲಾಂಚ್ ಮಾಡ್ತಾರೆ ನಮ್ಮ ಇಸ್ರೋ ಅವರು, ಹಂಗೆ ಇವತ್ತು SRH batters ಮತ್ತು ಪಂಜಾಬ್ ಬ್ಯಾಟರ್ಸ್ ಕಡೆಯಿಂದ ಬೌಂಡ್ರಿಗಳು ಸ್ಟಾರ್ಟ್ ಆಯಿತು. ಟಾಸ್ ಗೆದ್ದಿದ್ದು ಶ್ರೇಯಸ್ ಅಯ್ಯರ್ ಚೂಸ್ ಮಾಡ್ಕೊಂಡಿದ್ದು ಬ್ಯಾಟಿಂಗ್ ಮಾಡ್ತೀವಿ ಫಸ್ಟ್ ಅಂತ. ಬಟ್ ನನಗೊಂದು ಕುತೂಹಲ ಇತ್ತು, ಏನಕ್ಕೆ ಇವ್ರು ಬ್ಯಾಟಿಂಗ್ ಚೂಸ್ ಮಾಡ್ಕೊಂಡ್ರು, ಇನ್ಸ್ಟೆಡ್ ಆಫ್ ಸೆಕೆಂಡ್ ಬ್ಯಾಟಿಂಗ್ ಆಡೋ ಬದಲು ಫಸ್ಟ್ ಬ್ಯಾಟಿಂಗ್ ಏನಕ್ಕೆ ಚೂಸ್ ಮಾಡ್ಕೊಂಡ್ರು ಅಂತ. ಬಟ್ ಅದೇ ದೊಡ್ಡ ಮೇ ಬಿ ಅವ್ರು ಸೋಲೋಕ್ ರೀಸನ್ ಆಗಿರ್ಬೋದು ನನ್ನ ಪ್ರಕಾರ. ಚೇಸ್ ಮಾಡಿದ್ರೆ ಅವ್ರಿಗೆ ಈಸಿ ಆಗ್ತಿತ್ತೇನೋ ಮೇ ಬಿ. ಅವ್ರಿಗೆ ಫಸ್ಟ್ ಬ್ಯಾಟಿಂಗ್ ಆಡಿದವ್ರು ಏನೋ ಕಮ್ಮಿ ರನ್ಸ್ ಹೊಡೆದ್ರ? 20 ಓವರ್ಗೆ 246 ರನ್ನು, 6 ವಿಕೆಟ್ ಕಳ್ಕೊಂಡು. ಅದೇನು ದೊಡ್ಡ ಅಂದರೆ ಚಿಕ್ಕ ಸ್ಕೋರ್ ಅಲ್ಲ, ಸಾರಿ, ಚಿಕ್ಕ ಸ್ಕೋರ್ ಅಲ್ಲ ಅದು. ಆಲ್ಮೋಸ್ಟ್ ಡಿಫೆಂಡ್ ಮಾಡೋಂಥ ಸ್ಕೋರೇ. ಎಂಥ ಪಿಚ್ ಆಗಿರಲಿ, ಎಂಥ ಬ್ಯಾಟಿಂಗ್ ಪ್ಯಾರಡೈಸ್ ಆಗಿರಲಿ, just SRH batting pure domination, unbelievable stuff ಇವತ್ತು ಮಾತ್ರ SRH batters ಕಡೆಯಿಂದ. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತಾನೆ, ನೆಕ್ಸ್ಟ್ ಲೆವೆಲ್ ಹಿಟ್ಟಿಂಗ್ ಅಂತಾನೆ ಹೇಳ್ಬೇಕು. ಹೋಗೋಣ, ಹೆಂಗಿತ್ತು ಪಂಜಾಬ್ ಅವ್ರ ಬ್ಯಾಟಿಂಗು. ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಸ್ಟಾರ್ಟ್ ಮಾಡಿದ್ ಮಾತ್ರ ನೆಕ್ಸ್ಟ್ ಲೆವೆಲ್ ಚಿಂದಿ ಬ್ಯಾಟಿಂಗ್ ಇತ್ತು. ಒಂದು 6 ಓವರಲ್ಲಿ 70 ಚಿಲ್ಲರೆ ಆ ಥರ ಏನೋ ಬಂದಿತ್ತು. ಪ್ರಿಯಾಂಶ್ ಆರ್ಯ 35 ರನ್ ಏನೋ ಹೊಡೆದು ಔಟ್ ಆಗ್ಬಿಟ್ರು, 36 ರನ್ ಹೊಡೆದ್ಬಿಟ್ಟು. ಸೊ ಸೇಮ್ ಸಾಲ್ಟ್ ಹೆಂಗಾಗಿತ್ತು ಹಂಗೆ ಔಟ್ ಆಗ್ಬಿಟ್ರು. ಬಟ್ ಅವ್ರದ್ದು ಫ್ಲೋ ಕಮ್ಮಿ ಆಗಿಲ್ಲ, ಯಾಕಂದ್ರೆ ಟಾಪ್ ನಂಬರ್ 3 ಅಲ್ಲಿ ಬಂದಿದ್ದು ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಗೊತ್ತು, ಇನ್ನಿಂಗ್ಸ್ನ ಯಾವ ಪೇಸ್, ಯಾವ ಸ್ಟೇಜ್, ಯಾವ್ಯಾವ ಸ್ಟೆಪ್ಪಲ್ಲಿ ಪೇಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿತ್ತು ಅವ್ರಿಗೆ. ಸೊ ಕರೆಕ್ಟಾಗಿ ರನ್ ರೇಟ್ ಕೆಳಗಡೆ ಬೀಳ್ದೆ ಕರೆಕ್ಟಾಗಿ ಹೊಡ್ಕೋತಾ ಹೋಗ್ತಿದ್ರು ಪ್ರಭ್ಸಿಮ್ರನ್ ಸಿಂಗು ಮತ್ತು ಶ್ರೇಯಸ್ ಅಯ್ಯರು. ಶ್ರೇಯಸ್ ಅಯ್ಯರ್ ಇರೋವರೆಗೂ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ನೋ ಥರನೇ ಇತ್ತು. ಪ್ರಭ್ಸಿಮ್ರನ್ ಸಿಂಗ್ 42 ರನ್ ಹೊಡೆದು ಔಟ್ ಆದ್ರು. ಹರ್ಷಲ್ ಪಟೇಲ್, ಹರ್ಷಲ್ ಎಲ್ಲರೂ ನಾಯಿ ಹೊಡೆದಂಗೆ ಹೊಡ್ಸ್ಕೊತಿದ್ರೆ ಹರ್ಷಲ್ ಪಟೇಲ್ ಬಂದು ಬ್ರೇಕ್ ಥ್ರೂ ತಂದ್ಕೊಟ್ರು ಪ್ರಿಯಾಂಶ್ ಆರ್ಯದು. ಅದಾದ್ಮೇಲೆ ಇವರು ಇಶಾನ್ ಮಲ್ಲಿಂಗ ಅಂತ ಒಬ್ಬರ, ಮೇ ಬಿ ಅವರು ಇವರು ಶ್ರೀಲಂಕನ್ ಪ್ಲೇಯರ್ ಅನ್ಸುತ್ತೆ, ಅವರು ತಂದ್ಕೊಟ್ರು. ಶ್ರೇಯಸ್ ಅಯ್ಯರ್ ಮತ್ತೆ ಹರ್ಷಲ್ ಪಟೇಲ್ ಬ್ರೇಕ್ ಥ್ರೂ. ಅದು ಈಸಿಯಾಗಿ ಹಂಗೆ ಅಷ್ಟು ಸ್ಲೋ ರನ್ನ ಯಾಕೆ ಪಿಕ್ ಮಾಡಿಲ್ವ ಕರೆಕ್ಟಾಗಿ ನನಗಂತೂ ಅರ್ಥ ಆಗಿಲ್ಲ. ಅವ್ರು ಇರೋರ್ಗು ಸ್ಕೋರ್ ಕರೆಕ್ಟಾಗಿ ಹೋಗ್ತಿತ್ತು. ನಾನು ಅನ್ಕೊಂಡಿದ್ದೆ ಇವತ್ತು ಒಂದು 260, 280 ಹೊಡಿತಾರೆ, 260ಅಂತೂ ಪಕ್ಕ ಹೊಡಿತಾರೆ ಅಂತ ಅನ್ಕೊಂಡಿದ್ದೆ ನಾನು ಆ ಫ್ಲೋ ಅಲ್ಲಿ. ಬಟ್ ಅದಾದ್ಮೇಲೆ ಅವ್ರು ಔಟ್ ಆಗಿದ ತಕ್ಷಣ ನೇಹಲ್ ವಧೇರದು ಪಾಪ ಔಟೇ ಇರಲಿಲ್ಲ ಅವ್ರದ್ದು. ಅವರು ಸರಿಯಾಗಿ ರೀಡ್ ಮಾಡಿಲ್ಲ ಶ್ರೇಯಸ್ ಅಯ್ಯರ್ ಕೂಡ ಆಪೋಸಿಷನ್ ಎಂಡಲ್ಲಿ ನಿಂತ್ಕೊಂಡು, ಇಲ್ಲಾಂದ್ರೆ ಅದು not out ಇತ್ತು. ಅವರು ಇನ್ನೂ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಶಶಾಂಕ್ ಸಿಂಗ್ದು ಇವ್ರದ್ದು ಇನ್ನೂ ರನ್ ಕಡಿಮೆ ಆಗಕ್ಕೆ ಒಂದು ದೊಡ್ಡ ರೀಸನ್ ಏನಂದ್ರೆ ಶಶಾಂಕ್ ಸಿಂಗ್.
ಅವ್ರು ಇವತ್ತೇನು ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ, ಅದೊಂದು ಪ್ರಾಬ್ಲಮ್ ಆಯಿತು. ಶಶಾಂಕ್ ಸಿಂಗ್ ಒಂದು ಅವ್ರದ್ದು ಇನ್ನು ಅವ್ರ ಬ್ಯಾಟಿಂದ ಏನೋ ರನ್ಸ್ ಬಂದಿಲ್ಲ. ಬಟ್ ಮ್ಯಾಕ್ಸ್ವೆಲ್ಲು ಅದೇ ಅದೇ ಹುಚ್ಚಾಟ ಅವ್ರದ್ದು. ನನಗಂತೂ ಅರ್ಥ ಆಗ್ತಿಲ್ಲ. ಅವ್ರ ಬದಲು ಬೇರೆ ಯಾರನ್ನಾದ್ರೂ ಅಟ್ಲೀಸ್ಟ್ ಪ್ಲೇಸ್. ನೆಕ್ಸ್ಟ್ ಟೈಮಿಂದ ದಯವಿಟ್ಟು ಹೇಳ್ತಿದ್ದೀನಿ, ಮ್ಯಾಕ್ಸ್ವೆಲ್ನ ಬಾಲ್ ನೀರು ತೊಗೊಂಬರೋಕ್ಕೆ ಇದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಬುದ್ಧಿ ಬರಲಿ ಸ್ವಲ್ಪ. ಬರೋದು, ಸಮ್ಮರ್ ಹಾಲಿಡೇಸ್ ಎಂಜಾಯ್ ಮಾಡೋದು, ಬಂದು ಬಂದು ಎಂಥ ವರ್ಸ್ಟ್ ಶಾಟ್ ಆಡ್ಬಿಟ್ಟು ಹೋಗ್ತಿದ್ದಾರೆ ಅಂದರೆ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ. ಏನೋ ಸಮ್ಮರ್ ಹಾಲಿಡೇಸ್ ಎಂಜಾಯ್ ಮಾಡಕ್ಕೆ ಹೋಗ್ತಿರ್ತಾ ಆ ಥರ ಬರ್ತಿರ್ತಾರೆ. ಬಟ್ ಸ್ಟೋನಿಸ್ ಮಾತ್ರ ಶಮಿ ಹೊಡೆದಿದ್ದು, ಶಮಿ ಇವತ್ತು ರನ್ ಮಿಷಿನ್ ಅಂತ ಹೇಳ್ಬೇಕು SRHಗೆ. 75, 76 ರನ್ ಹೊಡ್ಸ್ಕೊಂಡಿದ್ರು. ಲಾಸ್ಟ್ ಓವರಲ್ಲಿ 27 ರನ್ನು ಶಮಿಗೆ ಸ್ಟಾಯ್ನಿಸ್ ಹೊಡೆದಿದ್ದು. ಲಾಸ್ಟ್ ನಾಲ್ಕು ಬಾಲು ನಾಲ್ಕು ಸಿಕ್ಸ್ ಹ್ಯೂಜು. ಅದರಿಂದನೇ ಅವರು 245 ಟೋಟಲ್ ಸ್ಕೋರ್ನ ಬಿಲ್ಡ್ ಮಾಡೋಕ್ಕಾಯ್ತು 6 ವಿಕೆಟ್ ಕಳ್ಕೊಂಡು. ನಾನು ಅನ್ಕೊಂಡೆ ಇವತ್ತು SRH pack ಆಗೋಗಿ, ಅವ್ರಿಗೆ ಬ್ಯಾಕು ಫ್ರಂಟು ಬ್ಯಾಕ್ ಎಲ್ಲ ಪ್ಯಾಕ್ ಆಗೋಗಿರುತ್ತೆ ಆ ಮೊಮೆಂಟಮ್. Because Stoinis ಹೊಡೆದಿದ್ದು ಸಿಕ್ಸ್ಗಳು ಏನಿದೆ, ಮೊಮೆಂಟಮ್ ಎಲ್ಲ ಅವ್ರ ಕಡೆ ಶಿಫ್ಟ್ ಆಗ್ಬಿಟ್ಟಿತ್ತು ಪಂಜಾಬ್ಗೆ. ಬಟ್ SRH ಬ್ಯಾಟ್ಸ್ಮನ್ಗಳು ಅನ್ಕೊಂಡ್ರು, ಇದು ನಾವು ಆಲ್ರೆಡಿ ನಾವು ಪ್ರೂವ್ ಮಾಡಿರೋ ಆಟ, ನಾವೇ ನಾವೇ ಅಂದ್ರೆ ಬೆಳಕಿಗೆ ತಂದಿರೋ ಗೇಮ್ ಇದು, ಬರೋದು ಹೊಡೆಯೋದಲ್ಲ, ನಮಗೆ ಹೇಳ್ಕೊಡಕ್ ಬಂದಿದ್ದಾರೆ ಇವರು ಅಂತ ವಾಪಸ್ ಕೊಟ್ಟು ಹೆಡ್ ಮತ್ತೆ ಅಭಿಷೇಕ್ ಶರ್ಮಾ ಹೊಡೆದ್ರು ಹೊಡೆದ್ರು. 171 run partnership. See, next level hitting ಅಂತಾನೆ ಹೇಳ್ಬೇಕು. ಬಟ್ ನಾನು ಅನ್ಕೊಂಡಿದ್ದೆ ಒಂದು ಟೈಮಲ್ಲಿ ABD Virat partnership ಏನಾದ್ರು ಬ್ರೇಕ್ ಆಗ್ಬಿಡುತ್ತಾ ಅಂತ. ಬಟ್ ಚಹಲ್ ಬಂದು ನಮ್ಮ ex RCB player ಅದಕ್ಕೊಂದು ಮಂಗಳಾರತಿ ಆಡ್ಬಿಟ್ಟು ಅವ್ನು ಹೆಡ್ ವಿಕೆಟ್ ತೆಗೆದು 67 ರನ್ ಏನೋ ಔಟ್ ಮಾಡ್ಬಿಟ್ರು. ಕರೆಕ್ಟ್, 66 ರನ್ಗೆ, 37 ಬಾಲ್ 66 ರನ್, 128 ಸ್ಟ್ರೈಕ್ ರೇಟಲ್ಲಿ. ಎಲ್ಲ ಬೌಂಡ್ರಿ ಸಿಕ್ಸರ್ಸೆ, ಸಿಂಗಲ್ಸ್ ತುಂಬ ಅಂದರೆ ತುಂಬ ಕಮ್ಮಿ. ಅಭಿಷೇಕ್ ಶರ್ಮಾ ಇಂಡಿಯನ್ ಪ್ಲೇಯರ್ಸಲ್ಲಿ ಹೈಯೆಸ್ಟ್ ರನ್ ಗೆಟರ್ IPL ಅಲ್ಲಿ, 141. ಇವರಿಬ್ರು ಪಾರ್ಟ್ನರ್ಶಿಪ್ ಬಂದು 171, maybe second, third highest, maybe fourth highest partnership. ನಮ್ದು ABಡಿದು ಕೊಹ್ಲಿದೆ ಜಾಸ್ತಿ ಇದೆ, ಎರಡಿದೆ 200 ಪ್ಲಸ್ಸು. ಬಟ್ ಇವ್ರದ್ದು ಥರ್ಡ್ ಬರ್ಬೋದು maybe. But next level hitting Abhishek Sharma. ಆ ಕಾನ್ಫಿಡೆನ್ಸ್ ಲೆವೆಲ್ ನಂಗೆ ಸಖತ್ ಇಷ್ಟ ಆಯ್ತು. ಅವರು ಬ್ಯಾಟಿಂಗ್ ಬರ್ಬೇಕಾದ್ರೆ ಬರ್ಕೊಂಡ್ ಬಂದಿದ್ದಾರೆ, "This one is for Orange Army" ಅಂತ. ಎಷ್ಟು ಕಾನ್ಫಿಡೆನ್ಸ್ ಇರಬೇಕು ಆ ಹುಡುಗನ್ಗೆ, ಅಪ್ಪ ಅಭಿಷೇಕ್ ಶರ್ಮಾಗೆ. ನೆಕ್ಸ್ಟ್ ಲೆವೆಲ್ ಜನ್ ಬೋಲ್ಡ್ ಪ್ಲೇಯರ್ಗಳು ಇವರೆಲ್ಲ. ಅನ್ಬಿಲೀವೇಬಲ್ ಹಿಟ್ಟಿಂಗು. ನಾನಂತ ಬಟ್ ಕ್ಯಾಚ್ ಡ್ರಾಪ್ ಆಯಿತು. ಬಟ್ ಆದ್ರೂ ಅವ್ರು ಹೊಡಿತಿದ್ದಿದ್ದು ಆ ಸ್ಟ್ರೈಕ್ ರೇಟ್ ಮಾತ್ರ ಕಮ್ಮಿ ಆಗಕ್ಕೆ ಬಿಡಲಿಲ್ಲ. ಈ ಒಂದು ಹೈ ಸ್ಕೋರಿಂಗ್ ಗೇಮಲ್ಲೂ ಅವ್ರು ರನ್ ರೇಟ್ನ ಇಂಪ್ರೂವ್ ಮಾಡಕ್ ನೋಡ್ತಿದ್ರು. ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೊಡಿತಿದ್ರು. ಬಟ್ ಅಭಿಷೇಕ್ ಶರ್ಮಾನು ಔಟ್ ಆಗ್ಬಿಟ್ರು ಅರ್ಷದೀಪ್ ಸಿಂಗ್ ಬೌಲಿಂಗಲ್ಲಿ. ಅದಾದ್ಮೇಲೆ ಕ್ಲಾಸನ್ನು ಮತ್ತೆ ಇಶಾನ್ ಕಿಶನ್ ಗೇಮ್ ಫಿನಿಶ್ ಮಾಡ್ಕೊಟ್ರು. ಬಟ್ ಅವರಿಬ್ರು ಬಂದು ಮಾಡಕ್ಕೆ ಏನಿಲ್ಲ, ಜಸ್ಟ್ ಬಾಲ್ ಟು ರನ್ ಇತ್ತಷ್ಟೇ. ನಿಜ ಮಾತ್ರ ಅನ್ಬಿಲೀವೇಬಲ್ ಸ್ಟಫ್ ಇವತ್ತಂತೂ. ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಮ್ಯಾಚ್ ಇವತ್ತು ಹಿಂಗಿರುತ್ತೆ ಅಂತ. ಬಟ್ ಸ್ವಲ್ಪ ಕ್ಲೋಸ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಹೊಡಿಬಡಿ ಹೊಡಿಬಡಿ ಸ್ಟಾರ್ಟಿಂಗ್ ಇಂದಾನೆ ಚಚ್ಚು ಬಿಸಾಕ್ಬಿಟ್ರು ಪಂಜಾಬ್ ಅವ್ರನ್ನ. ಪಂಜಾಬ್ ಅವ್ರ ಬ್ಯಾಟಿಂಗ್ ಬಾಡಿ ಲ್ಯಾಂಗ್ವೇಜ್ ನೋಡ್ಬೇಕಿತ್ತು. ಅವ್ರ ಮ್ಯಾಚ್ ಹೋಯ್ತು. ಒಂದು 10 ಓವರಲ್ಲೇ ಗೊತ್ತಾಗ್ಬಿಟ್ಟಿತ್ತು ಅವ್ರಿಗೆ ಈ ಮ್ಯಾಚ್ ನಮ್ದಲ್ಲ ಅಂತ. Because already 14 ಇದ್ದಿದ್ದು ರನ್ ರೇಟ್ನ 10 9 8ಕ್ಕಿನ ತೊಗೊಂಬಂದ್ಬಿಟ್ಟಿದ್ರು.
ನೆಕ್ಸ್ಟ್ ಲೆವೆಲ್ ಹಿಟ್ಟಿಂಗ್. ಈ ಶ್ರೀಹರಿಕೋಟೆಯಿಂದ ರಾಕೆಟ್ಗಳು ಹೆಂಗ್ ಲಾಂಚ್ ಮಾಡ್ತಿರ್ತಾರೆ, ಹಂಗೆ ಹೆಲಿಕಾಪ್ಟರ್ಗಳು ರಾಕೆಟ್ ಲಾಂಚ್ ಮಾಡ್ದಂಗೆ ಅಭಿಷೇಕ್ ಶರ್ಮಾ ಮಾತ್ರ. ಸಿ, ನಮ್ಮದು T20 batting lineup ಅಂತೂ ನಮ್ಮ ಇಂಡಿಯನ್ ಟೀಮಲ್ಲಿ ನೆಕ್ಸ್ಟ್ ಲೆವೆಲ್ ಇದೆ. ನಮ್ಮದು ಬೌಲಿಂಗ್ ಒಂದು ಕನ್ಸರ್ನ್ ಅಷ್ಟೇ ಬಿಟ್ಟರೆ ನಮ್ಮ ಇಂಡಿಯನ್ ಟೀಮ್ಗೆ ಬ್ಯಾಟಿಂಗ್ ಮಾತ್ರ ಅನ್ಬಿಲೀವಬಲ್ ಹಿಟ್ಟರ್ಸ್ ಇದ್ದಾರೆ. ಬಟ್ ನನಗೇನಂದರೆ, ಟರ್ನಿಂಗ್ ಟ್ರ್ಯಾಕ್ಸಲ್ಲಿ ಈ ಥರ ಹೊಡೆದ್ರೆ ಓಕೆ, ಪ್ರೂವ್ ಮಾಡ್ಕೋಬೋದು. ಬಟ್ ಇದು ಹೈವೇ ಪಿಚಸಲ್ಲಿ ಎಲ್ಲ ಯಾರು ಬೇಕಾದ್ರೂ ಬಂದು ಹೊಡಿತಾರೆ. ಸಿ, ಅದಲ್ಲ, ಕಷ್ಟದ ಪಿಚ್. ನಾವು 2020 ವರ್ಲ್ಡ್ ಕಪ್ಪಲ್ಲಿ ಲಾಸ್ಟ್ ಫೈನಲ್ ಕೊಟ್ಟಿದ್ರಲ್ಲ ನಮಗೆ, ಆ ಪಿಚ್ ಇತ್ತಲ್ಲ, ಅಂಥ ಪಿಚ್ಚಲ್ಲಿ ಹೊಡೆದು ಆವಾಗ ಮ್ಯಾಚ್ ಗೆಲ್ಸಿದ್ರೆ ಆವಾಗ ಆಗೋ ಖುಷಿ ಬೇರೆ. ಅಂಥದನ್ನ ಇವರು ಮಾಡಬೇಕು ನೆಕ್ಸ್ಟ್ ಜನ್ರೇಷನ್ ಅವರು ಅಂತ ಕೇಳ್ಕೊಂಡು. ಸಾಯಿ ಸುದರ್ಶನ್ ಆಗಲಿ, ಇವರಾಗಲಿ, ಶಶಾಂಕ್ ಸಿಂಗ್ ಆಗಲಿ, ಅಶುತೋಷ್ ಆಗಲಿ, ಪ್ರಿಯಾಂಶ್ ಆರ್ಯ ಆಗಲಿ. ಪ್ರಿಯಾಂಶ್ ಆರ್ಯಿಂದ ಮೊನ್ನೆ ತಾನೇ ನೋಡಿದ್ವಿ, ಬಟ್ ಇವತ್ತೊಂದು ಬರುತ್ತೆ ಅನ್ಕೊಂಡಿದ್ದೆ ದೊಡ್ಡ ಇನ್ನಿಂಗ್ಸು. ಬಟ್ ಅದೊಂದು ಅವರು ಎಲ್ಲ ಬಾಲು ಹೊಡೆಯಕ್ಕೆ ನೋಡ್ತಿರ್ತಾರೆ, ಅದೇ ಪ್ರಾಬ್ಲಮ್ಮು. ಸಿ, ಒಂದು ಓವರಲ್ಲಿ ನಿಮ್ಗೆ ಒಂದು 10 ಎರಡು ಬೌಂಡ್ರಿ ಬಂದು ಅಂದಾಗ ಅಟ್ಲೀಸ್ಟ್ ನೆಕ್ಸ್ಟ್ ಬಾಲ್ ನೋಡ್ಕೊಂಡು ಆಡಬೇಕು. ಇಲ್ಲ, ಬಂದಿದ್ದು ಬಂದಿದ್ದು ಬಾ. ನನಗೆ ಅಭಿಷೇಕ್ ಶರ್ಮಾ ಕ್ಯಾಚ್ ಮಿಸ್ ಆದಾಗ ಅನ್ಕೊಂಡು ಅದು ನೋ ಬಾಲ್ ಆಯ್ತು. ಅವಾಗ ಶಶಾಂಕ್ ಸಿಂಗ್ ರಿಯಾಕ್ಷನ್ ನೋಡ್ಬೇಕು ಮಾರ್ರೆ. ಬಾ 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 ಆ ಅಂತ ಬಾಯಿ ಮೇಲೆ ಕೈ ಇಟ್ಕೊಂಡು, ಅವ್ರಿಗೆ ಗೊತ್ತು ಅದು ಎಂತ ದೊಡ್ಡ ವಿಕೆಟ್ ಅದು ಅಭಿಷೇಕ್ ಶರ್ಮಾದು ಅಂತ. ಸಿ, ಅವ್ರ ಗೇಮ್ ಚೇಂಜರ್ ಅವರು. ಆ ಗೇರ್ನ ಗೇರ್ ಒಂದೇ ಫಿಫ್ತ್ ಗೇರಲ್ಲೇ ಹೋಗುತ್ತೆ, ಒಂದು ಎರಡು ಇಲ್ಲ ಅಣ್ಣ. ಗೇರ್ ಒಂದೇ ಸರಿ ಫಿಫ್ತ್ ಗೇರಲ್ಲಿ ಹಾಕಿ ಗಾಡಿ ಓಡಿಸ್ತಾ ಇರೋದೆ. ನೆಕ್ಸ್ಟ್ ಲೆವೆಲ್ ಅನ್ಬಿಲೀವಬಲ್ ಹಿಟ್ಟಿಂಗ್. ನೋಡಿರೋರ್ಗೆ ಅರ್ಥ ಆಗುತ್ತೆ ನಾನು ಏನಕ್ಕೆ ಇಷ್ಟು ಮೇ ಬಿ ಓವರಾಗಿ ಹೇಳ್ತಿದ್ದೀನಿ ಅನ್ಸ್ಬೋದು ನಿಮಗೆ. ಬಟ್ ಮ್ಯಾಚ್ ನೋಡಿರೋರ್ಗೆ ಎಲ್ಲಿ ನೋಡಿದ್ರು ಬಾಲ್ ಆ ಕಡೆ ಈ ಕಡೆ, ಪ್ಲೇಯರ್ಸ್ ಫೀಲ್ಡರ್ಸ್ಗಳೆಲ್ಲ ನಾವೇನು ಅಣ್ಣ ಏನು ಮಾಡಂಗಿಲ್ಲ, ನಾವು ಜಸ್ಟ್ ನೋಡೋದಷ್ಟೇ ಅಂತ ಹಿಂಗೆ ಹಿಂಗೆ ಬೌಂಡ್ರಿಗಳು ಹೋಗ್ತಾ ಇರುತ್ತೆ ಸರ್ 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 ಅಂತ. ಅನ್ಬಿಲೀವಬಲ್ ಬ್ಯಾಟಿಂಗ್ ಮಾತ್ರ. ಸಖತ್ ಮ್ಯಾಚ್ ಮಾತ್ರ ಇವತ್ತು ಯಾವ ಕಡೆ ಎದ್ದು ಬಂದಿದ್ರು ಮಾತ್ರ ಇವತ್ತು SRH ಅವರು. ಫ್ಯಾನ್ಸ್ಗಂತೂ ಇಷ್ಟು ದಿನ ಅವ್ರು last back to back four matches ಏನೋ ಸೋತಿದ್ದಿದ್ದು, ಆ ಹೊಟ್ಟೆ ಇವತ್ತು ತುಂಬಿರುತ್ತೆ ನನಗನ್ಸಿರೋ ಪ್ರಕಾರ ಅವ್ರಿಗೆ. ಬಟ್ ಅದೊಂದು ನನಗೆ ಸಖತ್ ಇಷ್ಟ ಆಗಿದೆ ಅಂದರೆ ಅಭಿಷೇಕ್ ಶರ್ಮಾ celebration, "This one is for my Orange Army" ಅಂತ ಬರ್ಕೊಂಬಂದ್ಬಿಟ್ಟು ಎಷ್ಟು ಕಾನ್ಫಿಡೆನ್ಸ್ ಇರ್ಬೇಕು ಅವ್ರಿಗೆ. ಸಖತ್ ಸಖತ್ ಚಿಂದಿ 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 ಬ್ಯಾಟಿಂಗ್ ಇವತ್ತು ಮಾತ್ರ. ಸಖತ್ ಅಂದರೆ ಸಖತ್ ಬ್ಯಾಟಿಂಗು. ಮ್ಯಾಚ್ ಮಿಸ್ ಮಾಡ್ಕೊಂಡಿದ್ರೆ ನಿಮ್ ಸಿಕ್. ನಾನು ಅನ್ಕೊಂಡಿದ್ದೆ ಪಂಜಾಬ್ ಗೆಲ್ತಾರೆ ಇವತ್ತು ಅಂತ. ಆ ಫಸ್ಟ್ ಇನ್ನಿಂಗ್ಸ್ ನೋಡ್ಬಿಟ್ಟು ನಾನು, SRH ಅವ್ರು ಮೊದಲೇ ಬ್ಯಾಟ್ಸ್ಮನ್ಗಳು ಯಾರು ಫಾರ್ಮಲ್ಲಿ ಇಲ್ಲ, ಫಸ್ಟ್ ಎರಡು ವಿಕೆಟ್ ಕಿತ್ ಬಿಸಾಕಿದ್ರೆ ಅವ್ರ ಕೈಯಲ್ಲಿ ಆಗಲ್ಲ, ಇವತ್ತು ಒಂದು ಒಳ್ಳೆ ರನ್ ರೇಟ್ ಸಿಗುತ್ತೆ ಪಂಜಾಬ್ ಅವ್ರಿಗೆ ಅಂತ. ಬಟ್ ಇವಾಗ ನಡೀತಿರೋ ಈ ಪಾಯಿಂಟ್ಸ್ ಟೇಬಲ್ ಇದ್ರಲ್ಲಿ ನೋಡ್ತಿದ್ರೆ SRH ಗೆದ್ದಿರೋ ಒಂಥರ ಒಳ್ಳೇದೇ ಅನಿಸ್ತಿದೆ. Because Punjab ಗೆದ್ದಿದ್ರೆ ಮತ್ತೆ ಟಾಪಲ್ಲೇ ತುಂಬ ಕಾಂಪಿಟೇಷನ್ ಇರ್ತಿತ್ತು. ಈಗ ಕೆಳಗಡೆಯಿಂದ ಒಬ್ರು ಬರ್ಕೆ ಸ್ಟಾರ್ಟ್ ಆಗ್ತಿದ್ದಾರೆ. ಬಟ್ ಇನ್ನೂ ಚಾನ್ಸ್ ಇದೆ SRH ಅವ್ರಿಗೆ. ಅವ್ರು ಅಂದ್ ನಮ್ಮ ಗೇಮ್ ನಾವು ಮರ್ತಿಲ್ಲ, ನಾವು ಇದೇ ಇದೇ ನಾವು ಬಂದು ಹೊಡೆಯೋದ್ರ ಮೇಲೆ ನಾವು ನಿಂತಿದ್ದೀವಿ, ನಾವು ಇದೇ ಗೇಮ್ ಆಡ್ತೀವಿ, ನಾವು ಹಿಂಗೆ ಆಡ್ತೀವಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಬಂದು ಹೊಡೆದಿದ್ದು ನೋಡ. ಬಟ್ ಅವ್ರು ಇವತ್ತು ಫಸ್ಟ್ ಇನ್ನಿಂಗ್ಸ್ ಆದ್ಮೇಲೆ ಅವ್ರು ಇದೇ ಥರನೇ ಆಡಬೇಕಿತ್ತು. ಬಟ್ ಅದನ್ನ ಆಡಿ 171 first wicket partnership ಅಂದರೆ ಆಲ್ಮೋಸ್ಟ್ ನಿಮಗೆ 70% ರನ್ಸ್ ಬಂದಾಗಿದೆ ಅಲ್ಲೇ. ಇನ್ನು ಯಾರೇ 8 ವಿಕೆಟ್ ಕೈಯಲ್ಲಿದೆ. ಅಭಿಷೇಕ್ ಶರ್ಮಾ ಆದ್ಮೇಲೆ ಹೊಡೆದು 100 ಆದ್ಮೇಲೆ ಹೊಡೆದ್ರು ಹೊಡೆದ್ರು. ಕ್ಲಾಸೆನ್ದು ಅಭಿಷೇಕ್ ಶರ್ಮಾದು ಒಂದು ಇದು ಪಾರ್ಟ್ನರ್ಶಿಪ್ ನೋಡ್ಬೇಕಿತ್ತು. 7 ಬಾಲ್ಗೆ 4 ರನ್ ಕ್ಲಾಸೆನ್ ಹೊಡೆದಿದ್ರೆ ಇನ್ನು 18 ಬಾಲಲ್ಲಿ 43 ರನ್ನು ಅಭಿಷೇಕ್ ಶರ್ಮಾ ಹೊಡೆದಿರೋದು. Crazy hitting, unbelievable hitting. Match ಮಾತ್ರ ತುಂಬ ಅಂದರೆ ತುಂಬ ಸಖತ್ತಾಗಿತ್ತು ಇವತ್ತು ಮಾತ್ರ. ಬಟ್ ಸ್ವಲ್ಪ ಇನ್ನು ಸ್ವಲ್ಪ ಎಂಡ್ವರೆಗೂ ಹೋಗಿ ಫಿನಿಶಿಂಗ್ ಚೆನ್ನಾಗಿದ್ದಿದ್ರೆ ಚೆನ್ನಾಗಿರುತ್ತೆ. ಬಟ್ ಒನ್ ಸೈಡೆಡ್ ಮಸ್ತಕ ಅಭಿಷೇಕ. ಅಭಿಷೇಕ್ ಇವತ್ತು ಹನುಮ ಜಯಂತಿ ದಿವಸ ಮೇ ಬಿ ಗದೆ ಹಿಡ್ಕೊಂಡು ಹನುಮಾನೇ ಅಭಿಷೇಕ್ ಶರ್ಮಾ ಒಳಗಡೆ ಸೇರ್ಕೊಂಡೆ ಮ್ಯಾಚ್ ಹೊಡೆದಿದಾರ ಅನ್ನೋ ರೇಂಜಲ್ಲಿ ಇತ್ತು ಮ್ಯಾಚ್ ಮಾತ್ರ. ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಇತ್ತು, ಸಖತ್ತಾಗಿತ್ತು. ಎಂಜಾಯ್ ಮಾಡಿದಿರ ವೀಡಿಯೋ ಅಂತ ಅನ್ಕೊಳ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಏನಾದರೂ ತಪ್ಪು ಹೇಳಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಬಟ್ ಇಲ್ಲಿವರೆಗೂ ನೋಡಿದ್ದೀರಾ ಅಂದ್ಕೊಂಡು ನೋಡಿದರೆ ಹಾರ್ಟ್ ಸಿಂಬಲ್ ಹಾಕ್ಬಿಡಿ ಒಂದು. ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? Thank you, thank you, tata, bye bye.